ಸರಿಯಾಗಿ ಜೀರ್ಣ ಆಗದೆ ಇರುವಂಥದ್ದು, ತುಂಬಾ ಹೊಟ್ಟೆಯಲ್ಲಿ ಉರಿ ಆಗುವಂಥದ್ದು, ಗಂಟಲಲ್ಲಿ ಉರಿ ಉರಿ ಆಗುವಂಥದ್ದು, acidity ಸಮಸ್ಯೆ ಅನ್ನೋದು ಇತ್ತೀಚೆಗೆ ಅತ್ಯಂತ ಸರ್ವೇ ಸಾಮಾನ್ಯವಾಗಿ ಕಾಣುವಂತಹ ಸಮಸ್ಯೆಗಳಲ್ಲಿ ಒಂದಾಗಿದೆ. ಈ ಸಮಸ್ಯೆಯ ಬಗ್ಗೆ ಈಗಾಗಲೇ ನಾನು ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆದ್ರೂ ನಿಮ್ಮೆದುರಿಗೆ ನನ್ನ ಅಭಿಪ್ರಾಯ ಅಷ್ಟೇ ಅಲ್ಲದೆ ನಮ್ಮ ಶಾಸ್ತ್ರದಲ್ಲಿ ಏನ್ ಹೇಳಿದೆ ಅನ್ನೋದನ್ನ ಪ್ರಸ್ತುತ ಪಡಿ ಪಡಿಸ್ಲಿಕ್ಕೆ ಇವತ್ತಿನ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಹೌದು ವೀಕ್ಷಕರೇ, ನಮ್ಮ ayurveda ಸಂಹಿತೆಗಳಾದ ಚರಕ ಸಂಹಿತೆ, ಸುಶ್ರುತ ಸಂಹಿತೆ, ಅಷ್ಟಾಂಗ ಹೃದಯ, ಮಾಧವ ನಿದಾನ, ಯೋಗ ರತ್ನಾಕರ, ಅಷ್ಟೇ ಅಲ್ಲದೆ ಕಾಶ್ಯಪ ಸಂಹಿತೆ, ಈ ಎಲ್ಲ ಗ್ರಂಥಗಳು ಈ ಒಂದು acidity ಅಥವಾ ಜೀರ್ಣಕ್ರಿಯೆಯ ಸಮಸ್ಯೆ ಬಗ್ಗೆ ಏನ್ ಹೇಳತ್ತೆ, ಯಾವ್ಯಾವ ರೀತಿಯ ರೆಫರೆನ್ಸ್ಗಳು ಇದರಲ್ಲಿ ಲಭ್ಯ ಇದೆ ಅನ್ನೋದನ್ನ ಹಂಚಿಕೊಳ್ಳಿಕ್ಕೆ ಇವತ್ತಿನ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಮಾಹಿತಿಯನ್ನ ಸಂಪೂರ್ಣವಾಗಿ ಪಡೆಯಲು ವಿಡಿಯೋವನ್ನ ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನೆಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರಾ ಅಂದಲ್ಲಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಮುಂದೆ ಹಾಕುವಂತಹ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ನಮಸ್ತೆ, ನಾನ್ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಈ ಒಂದು ಸಮಸ್ಯೆಯ ಬಗ್ಗೆ ಅಜೀರ್ಣ ಅಥವಾ ಸರಿಯಾದ ರೀತಿಯಲ್ಲಿ ಹೊಟ್ಟೆಯಲ್ಲಿ ನಾವು ತಿಂದದ್ದು ನಮ್ಗೆ ಮೈಗೆ ಹತ್ತುತ್ತಾ ಇಲ್ಲ, ತುಂಬಾ ಉರಿ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ ಅನ್ನೋದರ ಒಂದು ರೆಫರೆನ್ಸ್ಗಳನ್ನ ಹುಡ್ಕೊಂಡು ಹೊರಟಾಗ ನಮ್ಗೆ ಈಗ ಎಲ್ಲಾ ಸಂಹಿತೆಗಳದ್ದನ್ನು ಸಿಕ್ಕಿದ ರೆಫರೆನ್ಸ್ಗಳನ್ನ ನಾನು ಕ್ರೋಢೀಕರಣಗೊಳಿಸಿದ್ದೇನೆ ನಿಮಗೋಸ್ಕರ. ನೋಡಿ ಏನ್ ಹೇಳ್ತಾರೆ ಸಾಮಾನ್ಯ ಲಕ್ಷಣ ಅಂತಂದ್ರೆ, ಮಾಧವ ನಿದಾನ ಅನ್ನುವಂತಹ ಒಂದು ಗ್ರಂಥದಲ್ಲಿ ಈ ಒಂದು ಆಮ್ಲಪಿತ್ತ ಅನ್ನುವಂತಹ ರೋಗದ ಬಗ್ಗೆ ಏನು ರೆಫರೆನ್ಸ್ ಹೇಳುತ್ತೆ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಅವಿಪಾಕಃ ಕ್ಲಮೋತ್ಕ್ಲೇಶಃ ಅಂದ್ರೆ ಅವಿಪಾಕ ಸರಿಯಾಗಿ ಜೀರ್ಣ ಆಗಲ್ಲ, ಕ್ಲಮ ಮತ್ತೆ ಆ ಕ್ಲಮ ಅಂದ್ರೆ ಒಂಥರ ಏನೋ ಸುಸ್ತು ಅಥವಾ ಏನೋ ಮಸುಕು ಮಸುಕಾಗಿ ಮಂಜು ಮಂಜಾಗಿ ಏನಕ್ಕೂ ಸರಿಯಾದ ಕ್ಲಾರಿಟಿ ಇಲ್ಲದೆ ಇರೋ ತರ ಆಗುವಂಥದ್ದು. ಆಮೇಲೆ ತಿಕ್ತ ಆಮ್ಲ ಉದ್ಗಾರ ಗೌರವೈಹಿ, ತಿಕ್ತ ಆಮ್ಲ ಉದ್ಗಾರ, ಹುಳಿ ತೇಗು ಕಹಿ ತೇಗು ಬರುತ್ತೆ. ಆಮೇಲೆ ಗೌರವ, ದೇಹದಲ್ಲಿ ಏನೋ ಒಂಥರ ಒಜ್ಜೆ ಅಥವಾ ಹೆವಿನೆಸ್ ಅಂತ ಅನ್ಸೋದು, ಅದು ಹೊಟ್ಟೆಯಲ್ಲೂ ಇದ್ದಿರಬಹುದು ಅಥವಾ ಸಂಪೂರ್ಣವಾದ ದೇಹದಲ್ಲೂ ಇದ್ದಿರಬಹುದು. ರತ್ಕಂಠದಾಹ, ರತ್ಕಂಠದಾಹ ಅಂದ್ರೆ ಎದೆಯಲ್ಲಿ ಉರಿಯಾಗುವಂಥದ್ದು, ಗಂಟಲಲ್ಲಿ ಉರಿಯಾಗುವಂಥದ್ದು. ಅರುಚಿ ಬಿಶ್ಚ, ಅರುಚಿ ಬಾಯಿ ರುಚಿ ಏನೋ ಸೇರ್ತಾ ಇಲ್ಲ, ಅಥವಾ ತಿನ್ಬೇಕು ಅಂತ ಅನ್ಸತ್ತೆ, ಹಸಿವಾಗತ್ತೆ ಆದ್ರೆ ತಿನ್ನಕ್ಕಾಗಲ್ಲ, ಅಥವಾ ಹಸಿವೇನೆ ಸರಿಯಾಗಿ ಆಗಲ್ಲ. ಆಮ್ಲಪಿತ್ತ ಭವೇತ್ ವಿಷಕ್ ಅಂತ ಮಾಧವ ನಿದಾನದಲ್ಲಿ ಹೇಳಿದ್ದಾರೆ. ಹೀಗೆ ಈ ಒಂದು ಸಮಸ್ಯೆಗೆ ಆಯುರ್ವೇದದಲ್ಲಿ ಆಮ್ಲಪಿತ್ತ ಅಂತ ಕರೀತಾರೆ. ಆಮ್ಲಪಿತ್ತ ಪಿತ್ತದ ಸಾಮಾನ್ಯ ಲಕ್ಷಣವನ್ನ ಹೀಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದಕ್ಕೆ ನಿದಾನವನ್ನ ಕೂಡ ಹೇಳಿದ್ದಾರೆ. ನಿದಾನ ಅಂತಂದ್ರೆ ಇಲ್ಲಿ ಕಾರಣಗಳು. ಹಾಗಿದ್ರೆ ಯಾವ ಯಾವ ಕಾರಣಗಳಿಂದ ಈ ಒಂದು acidity ಯ ಸಮಸ್ಯೆ ನಮ್ಮಲ್ಲಿ ಉಂಟಾಗತ್ತೆ ಅನ್ನೋದಕ್ಕೆ ಎಲ್ಲ ಶಾಸ್ತ್ರಗಳ ಪುರಾವೆ ಏನ್ ಹೇಳುತ್ತೆ ಅಂತಂದ್ರೆ, ಲವಣ ಅಂದ್ರೆ ಲವಣ ರಸ ಅತಿ ಸೇವನ ಜನ್ಯ ರೋಗಗಳು, ಅಂದ್ರೆ ಉಪ್ಪು, ಉಪ್ಪಿನ ರುಚಿಯನ್ನ ಅತ್ಯಂತ ಹೆಚ್ಚಿನದಾಗಿ ಬಳಸಿದಾಗ, ನಿಮ್ಮ ಆಹಾರದಲ್ಲಿ ಪ್ರತಿಯೊಂದಕ್ಕೂ ಉಪ್ಪನ್ನ ಜಾಸ್ತಿ ಹಾಕಿ ತಿನ್ನುವಂತಹ ರೂಢಿ ನಿಮ್ಮಲ್ಲಿದ್ರೆ ಅದರಿಂದ ಕೂಡ ನೀವು acidity ಸಮಸ್ಯೆಯಿಂದ ಬಳಲ್ತಾ ಇರ್ಬೋದು. ಎರಡನೇದು ಕುಲತ್ತ. ಕುಲತ್ತ ಅನ್ನೋದನ್ನ ಆಮ್ಲಪಿತ್ತ ಜನನಾನಾಂ ಶ್ರೇಷ್ಠಂ ಅಂತ ಹೇಳಿದ್ದಾರೆ. ಅಂದ್ರೆ acidity ಅಂತಹ ರೋಗವನ್ನ ಉಂಟು ಮಾಡುವ ದ್ರವ್ಯಗಳಲ್ಲಿ ಕುಲತ್ತ ಅಂದ್ರೆ ಹುರುಳಿಕಾಳು, ಹುರುಳಿಕಾಳು ಅತ್ಯಂತ ಶ್ರೇಷ್ಠ ಅಂತೆ, ಆ ರೋಗವನ್ನು ಉತ್ಪತ್ತಿ ಮಾಡೋದಕ್ಕೆ ಶ್ರೇಷ್ಠವಾದ ದ್ರವ್ಯ ಅಂತ. ಹಾಗಾಗಿ ನೀವು ಏನಾದ್ರೂ ಹುರುಳಿಕಾಳನ್ನ ಅತಿಯಾಗಿ ಸೇವನೆ ಮಾಡ್ತಿದ್ದೀರಾ, ಅತಿಯಾಗಿ ಬಳಸ್ತಾ ಇದ್ದೀರಾ ಅಂತಂದ್ರೆ ಆ ಕಾರಣದಿಂದ ಕೂಡ ನಿಮ್ಮಲ್ಲಿ ಈ ಒಂದು ಆಮ್ಲಪಿತ್ತ ರೋಗ ಕಾಣಿಸ್ಕೊಂಡಿರ್ಬೋದು. ನಂತರ ವಿರುದ್ಧ ಅನ್ನ ಭೋಜನ, ವಿರುದ್ಧ ಆಹಾರ ಸೇವನೆ. ವಿರುದ್ಧ ಆಹಾರ ಸೇವನೆ ಅನ್ನುವಂಥದ್ದು ನೋಡಿ, ಹಾಲಿನ ಜೊತೆ ಹುಳಿ ಹುಳಿಯಾದ ಹಣ್ಣನ್ನ ಸೇರಿಸಿ ತಿನ್ನುವಂಥದ್ದು, ಅಥವಾ ಈ ಒಂದು ಮಾಂಸಾಹಾರ ಅಥವಾ ಅದರಲ್ಲೂ ವಿಶೇಷವಾಗಿ ಮತ್ಸ್ಯ ಅಂದ್ರೆ ಮೀನನ್ನ ತಿಂದ ದಿನ ಆಹಾರದ ಹಾಲಿನ ಸೇವನೆ ಮಾಡುವಂಥದ್ದು. ಹಾಗೆ ಕೆಲವೊಂದಿಷ್ಟು ಕಾಂಬಿನೇಷನ್ಸ್ ಗಳಲ್ಲಿ ಏನು ವಿರುದ್ಧ ಆಹಾರ ಅಂತ ayurveda ಹೇಳುತ್ತೆ, ಆ ವಿರುದ್ಧ ಆಹಾರಗಳ ಸೇವನೆಯನ್ನ ಮಾಡುವಂಥದ್ದು ಕೂಡ ನಿಮಗೆ ಈ ಆಮ್ಲಪಿತ್ತ ರೋಗವನ್ನ ಉಂಟು ಮಾಡಬಹುದು ಅಂತ ಹೇಳುತ್ತೆ. ಅಷ್ಟೇ ಅಲ್ಲದೆ ಪಿತ್ತ ಪ್ರಕೋಪಕವನ್ನು ಮಾಡುವಂತಹ ಆಹಾರಗಳು, ಅಧ್ಯಶನಗಳು. ಅಧ್ಯಶನ ಅಂತಂದ್ರೆ ಪದೇ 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 ತಿನ್ನುವಂಥದ್ದು. ಪಿತ್ತ ಪ್ರಕೋಪ ಮಾಡುವಂತಹ ಆಹಾರಗಳಂದ್ರೆ ಹೆಚ್ಚಿನದಾಗಿ ಉಪ್ಪು, ಹುಳಿ, ಖಾರ, ಮಸಾಲೆ ಯುಕ್ತವಾದಂತಹ ಆಹಾರವನ್ನ ಅತಿಯಾಗಿ ಸೇವನೆ ಮಾಡಿದ್ರೆ ಪಿತ್ತ ಜಾಸ್ತಿ ಆಗತ್ತೆ. ಹಾಗೆ ಅದರಿಂದ ಕೂಡ ನಿಮ್ಗೆ ಆಮ್ಲಪಿತ್ತ ಬರ್ಬೋದು. ಅಷ್ಟೇ ಅಲ್ಲದೆ ಇನ್ನೊಂದು ವಿಶಿಷ್ಟವಾದಂತಹ ರೆಫರೆನ್ಸ್ ಸಿಕ್ಕಿದ್ದೇನಂತಂದ್ರೆ ಪಿಷ್ಟಾನ್ನ ಸೇವನ. ಪಿಷ್ಟಾನ್ನ ಸೇವನ ಅಂತಂದ್ರೆ ಹಿಟ್ಟಿನಿಂದ ಮಾಡಿದಂತಹ ಆಹಾರಗಳ ಸೇವನೆ. ಅಂದ್ರೆ ಈಗ ಅನ್ನ ಏನಿದೆ, ಅನ್ನವನ್ನ ಅಕ್ಕಿಯನ್ನ ಬೇಯಿಸಿ ತಿನ್ನೋದಕ್ಕೂ ಅಕ್ಕಿ ಹಿಟ್ಟಿನಿಂದ ಮಾಡಿದ ಅಕ್ಕಿ ರೊಟ್ಟಿ ತಿನ್ನೋದಕ್ಕೂ ವ್ಯತ್ಯಾಸ ಇದೆ. ನಿಮ್ಮಲ್ಲಿ ಕೆಲವರು ನೋಡಿರ್ಬಹುದು, ನಿಮ್ಗೆ ಅನ್ನ ಊಟ ಮಾಡಿದ್ರೆ ಏನಾಗಲ್ಲ, ಆದ್ರೆ ಅಕ್ಕಿ ರೊಟ್ಟಿ ತಿಂದ್ರೆ ಕೆಲವರಲ್ಲಿ ಹೀಟ್ ಆಗತ್ತೆ ಅಥವಾ ಕೆಲವರಲ್ಲಿ acidity ಆಗತ್ತೆ ಅಂತ ಹೇಳೋದನ್ನ ಕೇಳಿದ್ರೆ. ಹೀಗೆ ಆಯುರ್ವೇದದ ರೆಫರೆನ್ಸ್ಗಳ ಪ್ರಕಾರ, ಶಾಸ್ತ್ರಗಳ ಪ್ರಕಾರ ಏನಂತಂದ್ರೆ ಪಿಷ್ಟ ಅನ್ನ ಯಾವ್ಯಾವ್ದನ್ನ ಹಿಟ್ಟುಗಳನ್ನ ಬಳಸಿ ತಯಾರಿಸಿದ ಆಹಾರ ಏನಿದೆ ಅಲ್ವಾ, ಆ ಸೇವನೆಯಿಂದ ಕೂಡ ಆಮ್ಲಪಿತ್ತ ಅಥವಾ acidity ಜಾಸ್ತಿ ಆಗ್ಬೋದು ಅಂತ ರೆಫರೆನ್ಸ್ಗಳು ಹೇಳುತ್ತೆ. ನಂತರ ಇಕ್ಷು ವಿಕಾರ ಅಂದ್ರೆ ಅತಿಯಾದ ಸಿಹಿ ತಿಂಡಿಗಳು. ಇಕ್ಷು ಅಂದಾಗ ಇಲ್ಲಿ ಕಬ್ಬಿನಿಂದ ಮಾಡಿದ, ಕಬ್ಬಿನ ಹಾಲಿನಿಂದ ಮಾಡಿದಂಥದ್ದು ಅಥವಾ ಬೆಲ್ಲದಿಂದ ಮಾಡಿದಂಥದ್ದು, ಆ ಬೆಲ್ಲದಿಂದ ತಯಾರಿಸಿದ ಸಿಹಿ ತಿಂಡಿಗಳನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದ ಕೂಡ acidity ಉಂಟಾಗಬಹುದು. ಅಪಕ್ವ ಮದ್ಯ ಸೇವನ, ಸರಿಯಾದ ರೀತಿಯಲ್ಲಿ ಅಪ್ ಒಂದು ಫರ್ಮೆಂಟೆಡ್ ಆಗದೇ ಇರುವಂತಹ ಮದ್ಯಪಾನದಿಂದ ಕೂಡ ಆಗ್ಬಹುದು. ಗುರು ಅಭಿಷ್ಯಂದಿ ಆಹಾರ. ಗುರು ಅಭಿಷ್ಯಂದಿ ಆಹಾರ ಅಂದಾಗ ಇಲ್ಲಿ ಅಭಿಷ್ಯಂದಿ ಆಹಾರ ಅಂದ್ರೆ ಮೊಸರಿನಂತಹ ಆಹಾರ ಪದಾರ್ಥಗಳು ನಮ್ಮ ದೇಹದಲ್ಲಿನ ಸ್ರೋತಸ್ಗಳನ್ನ ಬ್ಲಾಕ್ ಮಾಡುತ್ತೆ, ಸೊ ಅಭಿಷ್ಯಂದಿಯನ್ನ ಉಂಟು ಮಾಡುತ್ತೆ. ಅಂತಹ ಆಹಾರವನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದ. ಮತ್ತೆ ಗುರು, ಗುರು ಅಂದ್ರೆ ಯಾವ ಆಹಾರ ಜೀರ್ಣಕ್ರಿಯೆಗೆ ಅತ್ಯಂತ ಹೆವಿ ಆಗಿರುತ್ತೋ ಆ ಒಂದು ಆಹಾರವನ್ನ ಗುರು ಆಹಾರ ಅಂತ ಹೇಳ್ತಾರೆ. ಜೀರ್ಣಕ್ರಿಯೆಗೆ ಹೆವಿ ಆದಂತಹ ಆಹಾರವನ್ನ, ಅಭಿಷಂದಿ ಗುಣವುಳ್ಳಂತಹ ಮೊಸರು ಮೊದಲಾದ ಆಹಾರವನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದ ಕೂಡ ನಿಮ್ಮಲ್ಲಿ acidity ಉಂಟಾಗ್ತಾ ಇದ್ದಿರಬಹುದು. ಆಮೇಲೆ ವರ್ಜಿತ ಭೋಜನ. ವರ್ಜಿತ ಭೋಜನ ಅಂತಂದ್ರೆ ನಿಮ್ಮ ನಿಮ್ಮ ದೇಹದ ಪ್ರಕೃತಿಗೆ ಅಥವಾ ನಿಮಗಿರುವಂತಹ ರೋಗಕ್ಕೆ ಕೆಲವೊಂದಿಷ್ಟು ವರ್ಜ್ಯ ಅಂತ ಹೇಳಿರ್ತಾರೆ. ನೋಡಿ, ನೀವು ಇದನ್ನ ತಿನ್ಬೇಡಿ ಅಂತ ಬರ್ಕೊಟ್ಟಿರ್ತಾರೆ. ಅಂತಹ ವರ್ಜಿತ ಭೋಜನವನ್ನ ನೀವು ಮಾಡ್ತಾ ಇದ್ದಲ್ಲಿ ನಿಮ್ಮ ದೇಹಕ್ಕೆ, ನಿಮ್ಮ ಪ್ರಕೃತಿಗೆ, ನಿಮ್ಮ ರೋಗಕ್ಕೆ ಅನುಕೂಲಕರವಾದ ಆಹಾರ ಸೇವನೆ ಮಾಡದೇ ಇದ್ದಲ್ಲಿ ಆಗ ಕೂಡ ನಿಮ್ಮಲ್ಲಿ ಆಮ್ಲಪಿತ್ತ ಅಥವಾ acidity ಉಂಟಾಗಬಹುದು. ನಂತರ ಭೋಜನಾಂತರ ಸ್ನಾನ.
ಭೋಜನಾಂತರ ಸ್ನಾನ ಅಂತಂದ್ರೆ ತಿಂಡಿ ತಿಂದು ಸ್ನಾನಕ್ಕೆ ಹೋಗೋರು, ಊಟ ಮಾಡಿ ಸ್ನಾನಕ್ಕೆ ಹೋಗೋರು, ಇಂಥವರಲ್ಲಿ ನೋಡಿ ನಿಮಗೆ ಗೊತ್ತಿಲ್ಲದೆ ಇದು ನಿಮ್ಗೆ acidity ರೋಗವನ್ನ ಉಂಟು ಮಾಡ್ತಾ ಇದ್ದಿರ್ಬೋದು. ಯಾರ್ಯಾರು acidity ಸಮಸ್ಯೆಯಿಂದ ಬಳಲ್ತಿದ್ದೀರಾ, ಹಾಗೆ ಯಾರ್ಯಾರು ಬೆಳಿಗ್ಗೆ ಎದ್ದ ತಕ್ಷಣ ತಿಂಡಿ ತಿನ್ನೋದು, ತಿಂಡಿ ತಿಂದು ಸ್ನಾನಕ್ಕೆ ಮಾಡಿ ರೆಡಿಯಾಗಿ ಆಫೀಸಿಗೆ ಹೋಗೋರಿದ್ದೀರಾ, ದಯವಿಟ್ಟು ನಿಮ್ಮ ಪ್ರಾಕ್ಟೀಸ್ ಅನ್ನ ಬದಲು ಮಾಡ್ಕೊಳ್ಳಿ. ಮೊದಲು ಸ್ನಾನ ಮಾಡಿ ನಂತರದಲ್ಲಿ ತಿಂಡಿ ತಿನ್ನಿ, ಸ್ನಾನ ಮಾಡಿ ನಂತರದಲ್ಲಿ ಊಟ ಮಾಡಿ. ಹೊರತಾಗಿ ಆಹಾರ ಸೇವನೆಯ ತಕ್ಷಣದಲ್ಲಿ ಸ್ನಾನ ಮಾಡುವಂಥದ್ದು ಕೂಡ ನಿಮಗೆ acidity ಅಂತಹ ರೋಗವನ್ನ ಕೊಡ್ತಾ ಇದ್ದಿರಬಹುದು. ಇದು ನನ್ನ ಅಭಿಪ್ರಾಯ ಅಲ್ಲ, ಸಂಹಿತೆಗಳಲ್ಲಿ ಉಲ್ಲೇಖವಾಗಿರುವಂತಹ ವಿಷಯ. ಹಾಗೆ ವಿದಾಹಿ ಆಹಾರ. ವಿದಾಹಿ ಆಹಾರ ಅಂತಂದ್ರೆ ಯಾವುದು ಅತ್ಯಂತ ಹೆಚ್ಚಿನ ದಾಹವನ್ನ ನಿಮ್ಮ ದೇಹದಲ್ಲಿ ಉತ್ಪತ್ತಿ ಮಾಡುತ್ತೋ ಅದು ವಿದಾಹಿ ಆಹಾರ. ಉಪ್ಪು ಕೂಡ ಹೌದು, ದಾಹ ಹೆಚ್ಚಾಗತ್ತೆ. ಹಾಗೆ ಕೆಲವೊಂದಿಷ್ಟು ಮಸಾಲೆ ಪದಾರ್ಥಗಳು, ಅತಿಯಾದ ಮಸಾಲೆ ಪದಾರ್ಥಗಳನ್ನ ಬಳಕೆ ಮಾಡೋದ್ರಿಂದ ಕೂಡ ನಿಮ್ಮ ದೇಹದಲ್ಲಿ ವಿದಾಹಿ ಗುಣ ಜಾಸ್ತಿ ಆಗತ್ತೆ ಹಾಗೂ ನಿಮಗೆ ಈ ಒಂದು ಆಮ್ಲಪಿತ್ತ ರೋಗ ಉಂಟಾಗ್ಬೋದು. ಇದಿಷ್ಟು ನಿದಾನಗಳು ಅಂದ್ರೆ ಆಮ್ಲಪಿತ್ತ ರೋಗವನ್ನ ಉಂಟು ಮಾಡಲಿಕ್ಕೆ ಕಾರಣಗಳು ಹೇಳಿರುವಂಥದ್ದು. ಹಾಗಿದ್ರೆ ಈ ಕಾರಣಗಳು ಯಾವ ರೀತಿಯಲ್ಲಿ ರೋಗವನ್ನ ಉತ್ಪತ್ತಿ ಮಾಡುತ್ತೆ? ಇದಕ್ಕೆ ಸಂಪ್ರಾಪ್ತಿ ಅಂತ ಹೇಳ್ತಾರೆ. ಸಂಪ್ರಾಪ್ತಿ ಅಂತಂದ್ರೆ ಒಂದು ರೋಗದ ಕಾರಣಗಳನ್ನ ಮನುಷ್ಯ ಸೇವನೆ ಮಾಡಿದಾಗ ಅದು ಹೇಗೆ ರೋಗವಾಗಿ ಕನ್ವರ್ಟ್ ಆಗುತ್ತೆ ಅನ್ನೋ ಮೆಕ್ಯಾನಿಸಮ್ ಇದೆ ಅಲ್ವಾ, ಅದನ್ನ ಸಂಪ್ರಾಪ್ತಿ ಅನ್ನುವಂಥದ್ದು. ನಿಧಾನ ಸೇವನ ಅಂದ್ರೆ ಈಗ ಹೇಳಿದಂತಹ ಕಾರಣಗಳೇನಿದೆ ಆ ಎಲ್ಲ ಕಾರಣಗಳನ್ನ ನೀವು ಮಾಡಿದ್ರೆ ಆ ಕಾರಣಗಳಿಂದಾಗಿ ನಿಮ್ಮ ದೇಹದಲ್ಲಿ ಏನಾಗತ್ತೆ, ತ್ರಿದೋಷಗಳ ವೃದ್ಧಿಯಾಗತ್ತೆ. ತ್ರಿದೋಷಗಳ ವೃದ್ಧಿ ಆದ ಕಾರಣಕ್ಕಾಗಿ ನಿಮ್ಮಲ್ಲಿ ಮಂದಾಗ್ನಿ ಆಗತ್ತೆ, ನಿಮ್ಮ ಅಗ್ನಿ ಮಾಂದ್ಯತೆ ಉಂಟಾಗತ್ತೆ. ಅಗ್ನಿ ಮಾಂದ್ಯತೆ ಉಂಟಾದಾಗ ಏನಾಯ್ತು, ನೀವು ತೆಗೆದುಕೊಂಡಂತಹ ಆಹಾರ ಸರಿಯಾಗಿ ಜೀರ್ಣ ಆಗಲ್ಲ ಅಥವಾ ಸರಿಯಾಗಿ ಬೇಯಲ್ಲ ಅಲ್ವಾ. ಒಂದು ಆಹಾರ ಪಚನ ಆಗ್ಬೇಕಂದಾಗ ಅಗ್ನಿ ಚೆನ್ನಾಗಿರ್ಬೇಕು. ಅಲ್ಲಿ ಮಂದಾಗ್ನಿ ಆಗಿರೋದ್ರಿಂದ ಆ ಆಹಾರ ಸರಿಯಾಗಿ ಪಚನ ಆಗಲ್ಲ. ಸರಿಯಾಗಿ ಪಚನ ಆಗದೇ ಇರುವ ಆಹಾರ ನಿಮ್ಮ ದೇಹದಲ್ಲಿ ವಿದಗ್ಧ ಸ್ಥಿತಿಯನ್ನ ಅಥವಾ ಶುಕ್ತ ಸ್ಥಿತಿಯನ್ನ ಪಡ್ಕೊಳ್ಳುತ್ತೆ. ಶುಕ್ತ ಸ್ಥಿತಿ ಅಂತ ಅಂದ್ರೆ ಅದು ಹುಳಿ ಬರುವಿಕೆ, ವಿದಗ್ಧ ಸ್ಥಿತಿ ಅಂತ ಅಂದ್ರೆ ಅದು ಹಾಳಾಗುವಿಕೆ. ಸೊ ಈ ರೀತಿಯಾಗಿ ನಿಮ್ಮ ದೇಹದಲ್ಲಿ ನೀವು ಸೇವನೆ ಮಾಡಿದಂತಹ ಆಹಾರ ಏನಿದೆ ಅದು ನಿಧಾನ ಸೇವನೆಯಿಂದಾಗಿ ನಿಮ್ಮ ದೇಹದಲ್ಲಿ ಈ ರೀತಿಯಾಗಿ ಬದಲಾಗತ್ತೆ, ಹುಳಿಯಾಗಿ ಕನ್ವರ್ಟ್ ಆಗತ್ತೆ. ಆ ಹುಳಿಯಿಂದಾಗಿ ಅದು ವಿದಗ್ಧ ಪಿತ್ತವಾಗಿ ಬದಲಾಗಿ ನಿಮಗೆ ಆಮ್ಲಪಿತ್ತದಂತಹ ರೋಗವನ್ನ ಕೊಡತ್ತೆ. ಇದು ಸಂಪ್ರಾಪ್ತಿ. ಇದಕ್ಕೆ ಒಂದು ಸಿಮಿಲಿಯನ್ನ ಕೂಡ ಕೊಟ್ಟಿದ್ದಾರೆ, ಉದಾಹರಣೆಯನ್ನ. ಹೇಗೆ ಒಂದು ಪಾತ್ರೆ ಇದೆ, ಆ ಪಾತ್ರೆಯ ಒಳಗಡೆ ಒಣಗಿದ ಮೊಸರಿದ್ರೆ, ಈಗ ಮೊಸರಿತ್ತು, ಆ ಮೊಸರನ್ನ ತೆಗ್ದಿದ್ದೀರಾ, ತೆಗೆದಿಟ್ಟಿದ್ದೀರಾ, ಆದ್ರೆ ಆ ಪಾತ್ರೆ ತೊಳಿಲಿಲ್ಲ. ಆ ತೊಳೆಯದೇ ಇರುವ ಒಂದು ಪಾತ್ರೆಗೆ ಮೊಸರು ಬಡ್ಕೊಂಡಿದ್ದಾಗ ಅದರೊಳಗೆ ನೀವು ಹಾಲನ್ನ ಹಾಕಿದ್ರೆ ಹೇಗೆ ಆ ಹಾಲು ಒಡೆಯತ್ತೋ ಅದೇ ತರ ನಿಮ್ಮ ದೇಹದ ಒಳಭಾಗದಲ್ಲಿ ಆ ಶುಕ್ತತೆ ಅಥವಾ ಆಮ್ಲೀಯತೆ ಅನ್ನುವಂಥದ್ದು ನಿಮ್ಮ ಆಹಾರದ ಕಾರಣದಿಂದಾಗಿಯೋ ಅಥವಾ ನೀವು ಮಾಡಿದಂತಹ ತಪ್ಪುಗಳ ಕಾರಣದಿಂದಲೋ ಇದ್ದಾಗ ಅದರ ಮೇಲೆ ನೀವು ಎಷ್ಟು ಒಳ್ಳೆಯ ಆಹಾರವನ್ನ ಹಾಕಿದ್ರು ಕೂಡ ಅದು ಕೂಡ ಹೇಗೆ ಹಾಲು ಮೊಸರಾಗುತ್ತೋ ಅದೇ ತರ ಆ ಒಳ್ಳೆಯ ಆಹಾರ ಕೂಡ ವಿದಗ್ಧವಾಗಿ ಅಥವಾ ಶುಕ್ತ ಗುಣವನ್ನೇ ಪಡೆದು ನಿಮ್ಮಲ್ಲಿ ಆಮ್ಲಪಿತ್ತ ರೋಗವನ್ನ ಉಲ್ಬಣ ಮಾಡತ್ತೆ ಅಂತ ಒಂದು ಉದಾಹರಣೆಯನ್ನ ಕೊಡ್ತಾರೆ. ಹಾಗಿದ್ರೆ ಇದಕ್ಕೆ ಚಿಕಿತ್ಸೆಯನ್ನ ಏನ್ ಹೇಳ್ತಾರೆ? ಈ ಆಮ್ಲಪಿತ್ತದಲ್ಲಿ acidity ರೋಗದಲ್ಲಿ ಚಿಕಿತ್ಸೆಯ ಬಗ್ಗೆ ಹೇಳುವಾಗ ಮೊದಲು Panchakarma ಚಿಕಿತ್ಸೆಯನ್ನೇ ayurveda ಹೇಳುತ್ತೆ. ಆ Panchakarma ಚಿಕಿತ್ಸೆಯ ರೆಫರೆನ್ಸ್ ನಮ್ಗೆ ಸಿಗುವಂಥದ್ದು ಯೋಗ ರತ್ನಾಕರ ಅನ್ನುವಂಥ ಒಂದು ಟೆಕ್ಸ್ಟ್ ಇಂದ. ಯೋಗ ರತ್ನಾಕರ ಸಂಹಿತೆಯಲ್ಲಿ ಏನ್ ಹೇಳ್ತಾರೆ? ಪೂರ್ವಂತು ವಮನಂ ಕುರ್ಯಾತ್ ಪಶ್ಚಾತ್ ಮೃದು ವಿರೇಚನಂ ಕೃತವಾಂತ ವಿರಿಕ್ತಸ್ಯ ಸುಸ್ನಿಗ್ಧಸ್ಯ ಅನುವಾಸನಂ ಅಂತ ಹೇಳ್ತಾರೆ. ಅಂದ್ರೆ ಮೊದಲು ವಮನ ಚಿಕಿತ್ಸೆಯನ್ನ ಕೊಡ್ಬೇಕು. ವಮನ ಚಿಕಿತ್ಸೆಯಲ್ಲಿ ಸ್ನೇಹಪಾನವನ್ನ ಮಾಡಿಸಿ ಉತ್ಕೃಷ್ಟವಾದ ಪಿತ್ತದೋಷವನ್ನ ಹೊರಹಾಕ್ಲಿಕ್ಕೆ ವಾಂತಿಯನ್ನ ಮಾಡಿಸ್ತಾರೆ. ನಂತರ ನೋಡಿ, ಒಂದು Panchakarma ಚಿಕಿತ್ಸೆಯಲ್ಲಿ ಒಮ್ಮೆ ಬಂದ್ಬಿಟ್ರೆ ಎಲ್ಲ ಗುಣ ಆಗ್ಬಿಡತ್ತಾ? ಅಥವಾ ಈಗ ನಾನು ಕೆಲವೊಂದ್ಸತಿ Sasya Sanjeevini ಯಲ್ಲಿ ಕೆಲವೊಂದಿಷ್ಟು ಉತ್ಕೃಷ್ಟವಾದಂತಹ ರೋಗಗಳಿಗೆ ಅಥವಾ ತೀರಾನೇ ಕ್ಲಿಷ್ಟಕರವಾದಂತಹ ರೋಗಗಳಲ್ಲಿ ನಾವು ಮತ್ತೆ Panchakarma ಕ್ಕೆ ಬೇಕಾಗತ್ತೆ, ಸೆಕೆಂಡ್ ಸೆಟ್ಟಿಂಗ್, ಥರ್ಡ್ ಸೆಟ್ಟಿಂಗ್, ಎರಡು ಮೂರು ಸತಿ Panchakarma ಬೇಕಾಗತ್ತೆ ಅಂದಾಗ ಏನು ಮೇಡಮ್ ಅಷ್ಟೆಲ್ಲ ಸತಿ ಮಾಡ್ಬೇಕಾ, ಒಂದು ಸತಿ Panchakarma ಕ್ಕೆ ಬಂದ್ಬಿಟ್ರೆ ಎಲ್ಲ ಗುಣ ಆಗ್ಬಿಡಲ್ವಾ ಅಂತ ಕೇಳ್ತಾರೆ. ನೋಡಿ, ಇದು ನಮ್ಮ ಅಭಿಪ್ರಾಯ ಅಲ್ಲ, ನಮ್ಮ ಶಾಸ್ತ್ರಗಳಲ್ಲಿ ಹೇಳಿರೋದು. ಕೆಲವೊಂದಿಷ್ಟು ರೋಗಗಳಿಗೆ ಆ ರೋಗಗಳ ಕ್ಲಿಷ್ಟತೆಗೆ ನಾವು ಪದೇ ಪದೇ Panchakarma ನೀಡುವ ಅನಿವಾರ್ಯತೆ ಇರುತ್ತೆ. ಹಾಗೆ ಈ ಒಂದು acidity ಆಮ್ಲಪಿತ್ತದಲ್ಲಿ ಕೂಡ ಮೊದಲು ವಮನ ಚಿಕಿತ್ಸೆಯನ್ನ ಮಾಡ್ಬೇಕು. ನಂತರದಲ್ಲಿ ನಿಮ್ಮನ್ನ ಮತ್ತೆ ಚಿಕಿತ್ಸೆಗೆ ಕರಿತೀವಿ, ಆಗ ಮೃದು ವಿರೇಚನವನ್ನ ಕೊಡ್ತಾರೆ. ಅದರ ನಂತರದಲ್ಲಿ ಇನ್ನೊಮ್ಮೆ ನಿಮ್ಮನ್ನ ಥರ್ಡ್ ಸಿಟ್ಟಿಂಗಿಗೆ ಕರೆದಾಗ ಅನುವಾಸನ ಅನುವಾಸನ ಬಸ್ತಿ ಚಿಕಿತ್ಸೆಯನ್ನ, ಸ್ನಿಗ್ಧವಾದಂತಹ ದ್ರವ್ಯಗಳಿಂದ ಬಸ್ತಿ ಚಿಕಿತ್ಸೆಯನ್ನ ಕೊಡುವಂಥದ್ದು. ಹೀಗೆ ವಮನ ಚಿಕಿತ್ಸೆ, ವಿರೇಚನ ಚಿಕಿತ್ಸೆ, ಬಸ್ತಿ ಚಿಕಿತ್ಸೆ ಇವುಗಳನ್ನ ನೀಡಿ ಈ ಆಮ್ಲಪಿತ್ತ ರೋಗವನ್ನ ಸಂಪೂರ್ಣ ಗುಣ ಮಾಡಬಹುದು ಅಂತ ayurveda ಹೇಳುತ್ತೆ. ಆಯುರ್ವೇದದಲ್ಲಿ ಪ್ರತಿಯೊಂದು ರೋಗಕ್ಕೂ ಸಾಧ್ಯಾಸಾಧ್ಯತೆಗಳನ್ನ ಹೇಳ್ತಾರೆ. ಅಂದ್ರೆ ಈ ರೋಗವನ್ನ ಗುಣಪಡಿಸ್ಲಿಕ್ಕೆ ಸಾಧ್ಯ ಇದ್ದ ರೋಗಕ್ಕೆ ಸಾಧ್ಯ ರೋಗಗಳು ಅಂತ, ಅಸಾಧ್ಯ ರೋಗಗಳು ಅಂದ್ರೆ ಗುಣಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ, ಯಾಪ್ಯ ರೋಗಗಳು ಅಂತಂದ್ರೆ ಮ್ಯಾನೇಜ್ ಮಾಡ್ಬೋದು, ಸಂಪೂರ್ಣ ಗುಣ ಮಾಡ್ಲಿಕ್ಕಾಗಲ್ಲ, ಆದರೆ ಆ ಸಿಂಪ್ಟಮ್ಸ್ ಗಳಿಂದ ನಿಮಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಮ್ಯಾನೇಜ್ ಮಾಡ್ಬೋದು, ಅವುಗಳನ್ನ ಯಾಪ್ಯ ರೋಗಗಳು ಅಂತಾರೆ. ಈ ಒಂದು ಆಮ್ಲಪಿತ್ತ ಏನಿದೆ ಇದು ಹೊಸದಾಗಿ ನಿಮ್ಮಲ್ಲಿ ಶುರುವಾಗದಿದ್ರೆ, ಈಗಷ್ಟೇ ಶುರುವಾದ ನಿಮ್ಮ ಆ ಒಂದು acidity ರೋಗ ಏನಿದೆ ಅದು ಸಾಧ್ಯ ರೋಗಗಳಲ್ಲಿ ಒಂದು, ಗುಣಪಡಿಸಲಿಕ್ಕೆ ಸಾಧ್ಯ ಇರುವ ರೋಗ ಆಗಿದೆ. ಹಾಗಾಗಿ ಸೂಕ್ತವಾದ Panchakarma ಚಿಕಿತ್ಸೆ ಮತ್ತು ಪಥ್ಯಾಪಥ್ಯಗಳನ್ನ ನೀವು ಪಾಲನೆ ಮಾಡ್ಲಿಕ್ಕೆ ಸಿದ್ಧ ಇದ್ರೆ ಖಂಡಿತವಾಗಿ acidity ಯನ್ನ ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ಹಾಗೆಯೇ ಪುರಾಣವಾದದ್ದು ಅಥವಾ ಹಳೆಯದಾದ ಆಮ್ಲಪಿತ್ತ acidity ಸಮಸ್ಯೆಗೆ ಯಾಪ್ಯ ಅಂತ ಹೇಳ್ತಾರೆ. ಯಾಪ್ಯ ಅಂತಂದ್ರೆ ಇದನ್ನ ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡ್ಬೋದು, ನಿಮಗೆ ತೊಂದರೆ ಕೊಡದೆ ಇರೋ ರೀತಿಯಲ್ಲಿ ಔಷಧಿಗಳಿಂದ Panchakarma ಚಿಕಿತ್ಸೆಯಿಂದ ಅದನ್ನ ಮ್ಯಾನೇಜ್ ಮಾಡ್ಬೋದು. ಈವನ್ ಅಲ್ಲಿ ಇನ್ನೊಂದು ರೆಫರೆನ್ಸ್ ಕೂಡ ಬರುತ್ತೆ, ಅತ್ಯಂತ ಹಳೆಯ ಪುರಾಣವಾದ ಆಮ್ಲಪಿತ್ತ ಆದ್ರೂ ಕೂಡ ನೀವು ಸರಿಯಾದ ರೀತಿಯಲ್ಲಿ ಶಿಸ್ತಿನಿಂದ ಔಷಧಿ ತೆಗೆದುಕೊಳ್ಳಿಕ್ಕೆ ಮತ್ತು ಪಥ್ಯವನ್ನ ಮಾಡ್ಲಿಕ್ಕೆ ಸಿದ್ಧರಿದ್ರೆ ಪುರಾಣವಾದಂತಹ ಆಮ್ಲಪಿತ್ತ ಕೂಡ ಸಾಧ್ಯ ರೋಗಗಳಲ್ಲಿ ಬರುತ್ತೆ ಅಂತ ಒಂದು ಕಡೆಯಲ್ಲಿ ಉಲ್ಲೇಖ ಸಿಗತ್ತೆ. ಹಾಗಾಗಿ ಸರಿಯಾದ ರೀತಿಯಲ್ಲಿ ನಿಮಗೆ ಬಂದಿರುವಂತಹ acidity ರೋಗದ ಬಗ್ಗೆ ನಾಡಿ ಪರೀಕ್ಷೆಯನ್ನ ಮಾಡಿಸ್ಕೊಳ್ಳಿ. ನಾವಿಲ್ಲಿ ನಾಡಿ ಪರೀಕ್ಷೆಯನ್ನ ಮಾಡಿದ ನಂತರ ವಾತ, ಪಿತ್ತ ಹಾಗೂ ಕಫದೋಷಗಳಲ್ಲಿ ಎಷ್ಟು ಉಲ್ಬಣ ಆಗಿದೆ, ಯಾವ್ಯಾವ ಚಿಕಿತ್ಸೆ ಬೇಕು, ನಿಮ್ಮ ದೇಹಕ್ಕೆ ನಿಮ್ಮ ಇರುವಂತಹ ಪರಿಸ್ಥಿತಿಗೆ ನಿಮಗೆ ವಮನ ಚಿಕಿತ್ಸೆ ಬೇಕಾ, ವಿರೇಚನ ಬೇಕಾ, ಅಥವಾ ಬಸ್ತಿ ಚಿಕಿತ್ಸೆ ಬೇಕಾ, ಮೂರೂ ಕೂಡ ಬೇಕಾಗಬಹುದಾ, ಅಥವಾ ಯಾವ್ದಾದ್ರು ಒಂದು ಚಿಕಿತ್ಸೆ ಸಾಕಾಗತ್ತಾ ಅನ್ನೋದನ್ನ ನಾವು ವೈದ್ಯರು ನಿರ್ಧಾರ ಮಾಡ್ತೇವೆ. ಅದಕ್ಕನುಗುಣವಾಗಿ ಚಿಕಿತ್ಸೆಯನ್ನ ಕೊಟ್ಟಾಗ ನಾವು ನೀಡಿದ ಚಿಕಿತ್ಸೆ ಹಾಗೂ ನಿಮಗೆ ಹೇಳಿದಂತ ಪಥ್ಯವನ್ನ ನೀವು ಮಾಡಿದಾಗ ಖಂಡಿತವಾಗಿ ನೀವು ಈ ಆಮ್ಲಪಿತ್ತ ರೋಗದಿಂದ ಹೊರಬರ್ಬೋದು. ಆಮ್ಲಪಿತ್ತದಲ್ಲಿ ಹಲವಾರು ಆಯಾಮಗಳಿದ್ದಾವೆ. ಅದರ ಬಗ್ಗೆ ಕೆಲವೊಂದಿಷ್ಟು ಮೂಲಭೂತವಾದಂತಹ ಅಂಶಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಹಾಗಾಗಿ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ನಿಮ್ಮ ಕುಟುಂಬದ ಬಂಧುಗಳೊಂದಿಗೆ ಈ ಮಾಹಿತಿಯನ್ನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಹಾಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಲಿಕ್ಕೆ ಮರಿಬೇಡಿ. ಆಗ ನಾವು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇವೆ. ಅಲ್ಲಿಯ ತನಕ ನಮಸ್ಕಾರ.